ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಮಾಡ್ತಿರೋ ರೆಸಿಪಿ ಏನು ಅಂದರೆ ಟೊಮೆಟೊ ಸಾಸು, ಟೊಮೆಟೊ ಕೆಚಪ್ ಅಂತೇವಲ್ವ ಅದು. ಬನ್ನಿ ಹೇಗೆ ಮಾಡೋದು ನೋಡೋಣ. ಮೊದಲು ಒಂದು ಅರ್ಧ ಕೆಜಿ ಟೊಮೆಟೊ ತೊಗೊಂಡಿದ್ದೀನಿ ನಾನು, ತೊಳೆದಿಟ್ಕೊಂಡಿದ್ದೀನಿ. ಇದನ್ನು ನಾನು ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಬೇಗ ಆಗತ್ತೆ, ಫ್ರೈ ಆಗತ್ತೆ ಅಂತ ಸಣ್ಣ ಸಣ್ಣದಾಗಿ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಅರ್ಧ ಕೆ ಜಿನೂ ಹೆಚ್ಕೊಂಡಿದ್ದೀನಿ. ಇವಾಗ ಇಷ್ಟು ಟೊಮೆಟೊ ಆಗಿದೆ. ಇವಾಗ ಹೆಚ್ಕೊಂಡಿದ್ದು ಬಾಣಲಿಗೆ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಕುಕ್ಕರಲ್ಲಿ ಡೈರೆಕ್ಟಾಗಿ ಬೇಯಿಸ್ಕೋಬಹುದು. ನಾನು ಬಾಣಲಿಯಲ್ಲೇ ಹುರ್ಕೊಂಡಂಗೂ ಆಗುತ್ತೆ, ಬೆಂದಂಗೂ ಆಗುತ್ತೆ, ರುಚಿ ಚೆನ್ನಾಗಿರತ್ತೆ. ಹಾಗಾಗಿ ನಾನು ಬಾಣಲಿಯಲ್ಲೇ ಮಾಡ್ಕೊತಾ ಇದ್ದೀನಿ. ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಇವಾಗ ಇದು ಈ ಥರ ಬೇಯ್ತಾ ಇದೆ. ಸ್ವಲ್ಪ ಬೆಂದ ತಕ್ಷಣವೇ ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ನಾನು, ಸಿಪ್ಪೆ ತೆಕ್ಕೊಂಡು. ಹಾಗೆ ಒಂದು 4 ಪೀಸು ಶುಂಠಿ ತೊಗೊಂಡಿದ್ದೀನಿ ನಾನು. ನೀವು ಬೇಕಾದ್ರೆ ಜಜ್ಜಿ ಹಾಕ್ಕೋಬೋದು. ಓಕೆ, ಇವಾಗ ಅದ್ರ ಜೊತೆನೇ ಮಿಕ್ಸಪ್ ಆಗ್ತಾಯಿದೆ. ಇವಾಗ ಸ್ವಲ್ಪ ಒಂದು ಚಕ್ಕೆ, ಒಂದು ಲವಂಗ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಸ್ವಲ್ಪ ಕಾಳು ಮೆಣಸು, 2 ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆ ಅದನ್ನು ಬೇಯಬೇಕು ಚೆನ್ನಾಗಿ. ಓಕೆ, ಇವಾಗ ಈರುಳ್ಳಿ ಟೊಮೆಟೊ ಫುಲ್ಲು ಟ್ರಾನ್ಸ್ಪರೆಂಟ್ ಆಗಬೇಕು. ಓಕೆನಾ? ಚೆನ್ನಾಗಿ ಕುದಿಬೇಕು, ಅದು ಹಸಿ ಹಸಿ ಇರಬಾರ್ದು. ಇವಾಗ ಅದನ್ನ ನಾನು ಇಳಿಸ್ಕೊಂಡು ಇಟ್ಕೊತೀನಿ. ಇದು ತಣ್ಣಗಾಗಬೇಕು. ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಇದು ನಮಗೆ ರುಬ್ಬಲಿಕ್ಕೆ ಪೂರ್ತಿ ನಾನು ಜಾರಿಗೆ ಹಾಕ್ಕೊತಾ ಇದ್ದೀನಿ. ತಣ್ಣಗಾದಮೇಲೆ ನೀವು ಗ್ರೈಂಡ್ ಮಾಡಿ. ನಾನು ಇದನ್ನು ನಿಮಗೆ ತೋರಿಸ್ಲಿಕ್ಕೆ ಜಾರಿಗೆ ಹಾಕ್ಕೊಂಡಿರೋದು. ಒಂದು ಸ್ವಲ್ಪ ತಣ್ಣಗಾದಮೇಲೆ ನಾನು ಗ್ರೈಂಡ್ ಮಾಡಿ ಇಟ್ಕೊತೀನಿ. ಪೂರ್ತಿ ಹಾಕ್ಕೊಂಡಿದ್ದೀನಿ. ತುಂಬ ಬಿಸಿ ಬಿಸಿ ಇದೆ, ಹಾಗಾಗಿ ನಿಧಾನಕ್ಕೆ ಹಾಕ್ತಾಯಿದ್ದೀನಿ. ಗ್ರೈಂಡ್ ಮಾಡ್ಕೊಂಡು ಬಂದಾಗಿದೆ. ನಾನೀಗ ಇದನ್ನು ನಾನು ಸೋಸ್ಕೊತಾ ಇದ್ದೀನಿ. ಓಕೆನಾ? ಚೆನ್ನಾಗಿ ಸೋಸ್ಕೊತೀನಿ, ಯಾಕಂದರೆ ಅದರಲ್ಲಿ ಟೊಮೆಟೊ ಬೀಜ ಎಲ್ಲ ಇರುತ್ತೆ ಅಲ್ವಾ, ಹಾಗಾಗಿ ಸಾಸ್ ಅಂದರೆ ತುಂಬ ನೈಸಾಗಿರುತ್ತೆ. ಹಾಗಾಗಿ ನಾನು ಚೆನ್ನಾಗಿ ಸೋಸ್ಕೊತಾ ಇದ್ದೀನಿ. ಸೋಸ್ಕೊಂಡು ನೋಡಿ ಈ ಥರ ಆಗಿದೆ. ಚೂರು ನೀರು ಹಾಕಿದ್ದೀನಿ ನಾನು, ಜಾರ್ ತೊಳೆದು ನೀರು ಹಾಕಿದ್ದೀನಿ. ಈಗ ಇದನ್ನು ಒಲೆ ಮೇಲೆ ಇಟ್ಕೊಳ್ಳೋಣ. ಚೆನ್ನಾಗಿ ಕೈಯಾಡ್ತಾಯಿದ್ರೆ ಗುಳ್ಳೆ ಗುಳ್ಳೆ ಮೇಲೆ ಬರಬೇಕು ಅದು. 1 ಟೇಬಲ್ ಸ್ಪೂನು ಉಪ್ಪು ಹಾಕಿದ್ದೀನಿ. ನೋಡಿ ಕುದೀತಾ ಇದೆ. 2 ಟೇಬಲ್ ಸ್ಪೂನು ಖಾರದ ಪುಡಿ ಹಾಕ್ತಾಯಿದ್ದೀನಿ ನಾನು. ನೀವು ಆಮೇಲೆ ರುಚಿ ನೋಡಿ, ಖಾರ ಬೇಡ ಅಂದರೆ 1 ಟೇಬಲ್ ಸ್ಪೂನ್ ಹಾಕ್ಕೋಬಹುದು. ಓಕೆ, ಇವಾಗ ನಾನು 3 ಟೇಬಲ್ ಸ್ಪೂನು ಸಕ್ಕರೆ ಹಾಕ್ತಾಯಿದ್ದೀನಿ. ನಿಮಗೆ ಸಿಹಿ ಜಾಸ್ತಿ ಬೇಕು ಅಂತ ಅಂದರೆ ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು, ಟೇಸ್ಟ್ ನೋಡಿ. ಓಕೆನಾ? ಇವಾಗ ಈ ಥರ ಕುದೀತಾ ಇದೆ. ಚೆನ್ನಾಗಿ ಕುದ್ದಷ್ಟು ಚೆನ್ನಾಗಿ ರುಚಿ ಬರುತ್ತೆ. ನಾನಿವಾಗ ಇಳಿಸಿ ಇಟ್ಕೊಂಡಿದ್ದೀನಿ. ನೋಡಿ, ನಾನು ಇದಕ್ಕೆ ಯಾವುದೇ ರೀತಿ ಕಲರ್ ಹಾಕಿಲ್ಲ. ಟೊಮೆಟೊ ಕಲರ್ ಹೇಗಿದೆಯೋ ಹಾಗೇ ಇದೆ. ಸ್ವಲ್ಪ ಖಾರದ ಪುಡಿದು ಸೇರಿದೆ. ಎಷ್ಟು ಚೆನ್ನಾಗಿ ಕಲರ್ ಇದೆ ನೋಡಿ. ಇದನ್ನು ಯಾವಾಗ ಒಂದು ಡಬ್ಬಿಗೆ ಹಾಕಿ ಇಟ್ಕೊಳ್ಳೋಣ. ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ತಿಂಗ್ಳುಗಟ್ಟಲೆ ಹಾಗೆ ಇಟ್ಕೋಬೋದು, ಆಮೇಲೂ ಇಟ್ಕೋಬೋದು, ಆದರೆ ಅಷ್ಟು ಟೇಸ್ಟಿಯಾಗಿರಲ್ಲ. ಮನೆಯಲ್ಲೇ ಟೊಮೊಟೊ ಇದ್ದರೆ ನೀವು ಮನೆಯಲ್ಲೇ ಮಾಡ್ಕೋಬೋದು. Thank you friends.